Hi guys,
Welcome back to UK Couples YouTube channel.
ನಮಸ್ಕಾರ.
2 ದಿವಸದಿಂದ ವ್ಲಾಗ್ ಮಾಡೋಕ್ಕಾಗಿಲ್ಲ. ಏನಕ್ಕಂದ್ರೆ ಹುಷಾರಿರ್ಲಿಲ್ಲ ಅವನಿಗೆ. ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದ್ವಿ. ಜಾಸ್ತಿ ಕೈ ಬಿಡ್ತಾ ಇರಲಿಲ್ಲ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವಾಗ ಹೋಗ್ಬಿಟ್ಟು ಯುವರಾಜ್ ಅಂತ್ರ ಕಟ್ಸ್ಕೊಂಡ್ ಬಂದಿದೀವಿ.
ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಅಂತ್ರ ಸ್ವಲ್ಪ ಪಿಕಪ್ ಆಗಿದೆ ಅನಿಸ್ತಾ ಇದೆ.
ಸ್ವಲ್ಪ ಆಡ್ತಾ ಇದ್ದಾನೆ, ಅದಕ್ಕೆ ಫೋನ್ ಕೊಟ್ಟಿದೀವಿ ನೋಡ್ಲಿ ಅಂತ.
ಮನೆಯವರು ಆಚೆ ಕಳಿಸಿದ್ರು ಬಜ್ಜಿ ತಗೊಂಡ್ಬಾ ಅಂತ. ಹೋಗಿದ್ದೆ, ಬಟ್ ಇರಲಿಲ್ಲ, ಕ್ಲೋಸ್ ಆಗಿತ್ತು. ಇವಳಿಗೆ ಚಳಿ ಜಾಸ್ತಿ ಅಂತ, ಅದಕ್ಕೋಸ್ಕರ ಏನೋ ತಗೊಂಡು ಕರಿತಾವಳು ನೋಡಿ.
ಬೋಟಿ ಬೋಟಿ.
ಬೋಟಿ ಕಲೀಜಾ.
ನೋಡಿ ನೋಡಿ ನೋಡು ನೋಡು, ಅವ್ನಿಗೂ ಹಪ್ಪಳ ಅಂದ್ರೆ ತುಂಬಾ ಇಷ್ಟ.
ಬಂದ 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 ಅಣ್ಣ ಬಂದ ಅಣ್ಣ ಬಂದ ಅಣ್ಣ.
ಹಂಗೆ ತಿಂತ ನೋಡ ಅಂತ ತೊಗೊಂಡಿ. ನಿನವೇ ಇಷ್ಟ ಅವನಿಗೆ ಬಿ. ದುಕಾನ್ಗೆ ಹೋದ್ರಂದ್ರೆ ಎರಡು ಮೂರು ಹಾಕೋತಾರ, ಬಾಯ್ದಾಗ ಹೊರಗೆ ಚೀಲದಾಗ ಹಾಕಿರ್ತಾರಲ್ಲ.
ಸುಂಬಳ ಬರ್ತೈತೆ, ಕೋಲ್ಡ್ ಜಾಸ್ತಿ ಆಗೈತೆ. ಎಳ್ನೀರು ಕುಡ್ಸಿದ್ದೀವಿ ಒಂದ್ 2-3 ದಿವಸ ಕಂಟಿನ್ಯೂ, ಹಂಗಾಗಿ ಕೋಲ್ಡ್ ಆಗಿಬಿಟ್ಟಿದೆ ಅವನಿಗೂ. ಯುವರಾಜ, ತುಪ್ಪ ತುಪ್ಪ ಸೋರ್ತೈತೆ, GRB ತುಪ್ಪ ಕಣ.
ಗ್ಯಾಸ್ ಆನ್ ಮಾಡಿ ಕೆಳಗಿನ ಜರ.
ಓ, ಆ ಡಬ್ಬನೇ ಓಪನ್ ಮಾಡಿ ಹಾಕ್ಬಿಡು.
ಯಾವ ಓಪನ್ ಮಾಡಿದ್ರೆ ಮತ್ತೆ ಬಿಗಿಯಾಗಿ ಮುಚ್ಚಲ ಬರ್ತದೆ.
ಅವನಾಗ ನೋಡಿ ಬೆಸಾಕ್ದ. ಅವ್ರ ಅಮ್ಮ ಕೊಟ್ರೆ ತಗೊಳಲ್ಲ, ಅವನಾಗ ಕೈ ಹಾಕ್ಬೇಕು. ಅವನಾಗ ಅವನ ಕೈ ಹಾಕಿ ತಗೊಂಡ್ರೆ ಮಾತ್ರ ತಗೊಳ್ತಾನೆ.
ಸಕ್ಕರೆ ಹಾಕಿದಕ್ಕ?
ಹಾಂ, ಸಕ್ಕರೆ ಹಾಕಿದ್ದೀನಿ. ಯುವರಾಜ್, ಏಯ್, ಆ ಕಡೆ ಹಾಲು ಇಟ್ಟಿದ್ಯಾ?
ಆ ಕಡೆ ಕಾಫಿ ಮಾಡಕ್ ಇಟ್ಟಿದ್ದೀನಿ.
ಕಾಫಿ.
ಇವು ಮೊನ್ನೆ ಹೊಸ್ದಾಗ್ ತಗೊಂಬಂದ್ವಿ. ಅದು ಈ ಕಡೆದು ಒಂದು ಮುರಿದೋಗಿತ್ತು ತುಕ್ಕಿಡ್ದ್ಬಿಟ್ಟು. ಅದಕ್ಕೆ ಇನ್ನೂ ಮಾಡೋಣ ಬಿಡು ಅಂತ, ದುಡ್ಡು ಯಾಕೆ ವೇಸ್ಟ್ ಮಾಡೋದು ಅಂತ ಮಾಡಿದ್ವಿ. ಅದು ಪೂರ್ತಿನೇ ಹೋಗ್ಬಿಡ್ತು. ಹಂಗಾಗಿ ಹೊಸದೇ ತಗೊಂಬಂದ್ವಿ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ, ಈಗ ಬಿಡ್ಬೇಕು.
ಇದು ನನ್ನ ಫೇವ್ರೇಟು.
ನನಗಿದು ಹೋಗಲ್ಲ ಜಾಸ್ತಿ.
ಅವಳಿಗೆ ಬೋಟಿ ಇಷ್ಟ.
ನಿನ್ ಫೇವ್ರೆಟ್ ಹಾಡ ಭೀ ಹೊಂಟ ನೋಡಿ.
ಎಣ್ಣೆ ಹಾಕ್ಬೇಕಿತ್ತು ನನ್ನ ಚೂರು ಅಂತ.
ಇಬ್ರೇ ಅದು ಫುಲ್ ಆಗ್ಬಿಟ್ರೆ.
ಸ್ಲೋ ಮಾಡಿ, ಕರ್ಗಾಗ್ತಾ ಇದಾವಲ್ಲ.
ಕರ್ದಿ.
ನಮ್ಮ ಅಂಬಿಕಾ ಅವ್ರ ಫೇವ್ರೇಟು. ಈ ಕಡೆ ಬೋಟಿ ಅಂತಾರೆ, ನಮ್ಮ ಕಡೆ ಉದ್ದಕ್ಕೊಂದು ಪಾಪಡ್ ಅಂತಾರೆ.
ಉದ್ದಕನ್ ಪಾಪಡ.
ಅವೆಲ್ಲ ಬೆರಳಿಗೆ ಹಾಕ್ಬಿಟ್ಟು ತಿಂತಿದ್ವಿ ನಾವು ಸಣ್ಣ.
ಐದು ಉಗುರಿ ಬಳ್ಳಿ ಒಂದೊಂದು.
1 ರೂಪಾಯಿಗೆ ನಾಲ್ಕು ಬರ್ತಿದ್ವು. ಒಂದು ಬೆರಳಿಗೆಲ್ಲ ಸಿಕ್ಸ್ಕೊಂಡ್ಬಿಟ್ಟು ತಿಂತಿರ್ತಿದ್ವಿ ಚಿಕ್ಕವರೆಲ್ಲ.
ಈಗ ಕಾಲ್ ಕೆಜಿ ಅಂತ ಕೊಡ್ತಾರೆ ಈ ಕಡೆ.
ಹಾಲು ಉಕ್ಲತ್ತು.
ನಮ್ಮ ಮನೆಯವ್ರಿಗೆ ಏನಾದರೂ ಒಂದು ಬೇಕು, ಆಚೆ ತಿನ್ಬೇಕು ಇಲ್ಲ ಮನೇಲಿ ಏನೋ ಮಾಡ್ಕೊಂಡು ತಿನ್ಬೇಕು ಅಷ್ಟೇ. ಒಟ್ನಲ್ಲಿ ಅವಳು ತಿಂತಾ ಇರಬೇಕು ಅಷ್ಟೇ ಅವಳು. ಹಂಗೆ ಫ್ರೆಶ್ ಮಾಡಬೇಡ. ಎಲ್ತೋ ಎಲ್ಲ ತಿನ್ನತ್ತಾನೆ. ವಾಟರ್ಕಂತ ಕೇಳಬೇಕಿಲ್ಲ.
ನಾನು ನೋಡ್ಕ ಗ್ಯಾಸ್ ಬಂದ್ ಮಾಡಾಯ್ತು, ಗ್ಯಾಸ್ ಬಂದ್.
ಹ್ಞೂ.
ನಾವು ಜಾಸ್ತಿ ಟೀನೇ ಕುಡಿಯೋದು, ಕಾಫಿ ಕುಡಿಯಲ್ಲ. ಯಾವಾಗಾದ್ರೂ ಹಿಂಗೆ ಅಪರೂಪ, ಹಿಂಗೆ ಚಳಿ ಆದಾಗ ಜಾಸ್ತಿ ರಾತ್ರಿ ಟೈಮು ಕುಡಿಯೋದು.
ಸಾಕ ಸಾಕಮ್ಮ, ನಮಗೆಲ್ಲನೂ ಕುಡಿತೀವಿ.
ನೀನೇನು ಕುಡಿತೀಯ? ನಾನು ಜಾಸ್ತಿ ಕೈ ಮಾಡಬೇಡ.
ಅವಳಿಗೆ ಕಾಫಿ ಅಂತೆ, ನನಗೆ ನನ್ನ ಫೇವ್ರೇಟ್ ಬೂಸ್ಟು.
ಅವ್ರೊಬ್ರ ಕುಡಿತಾರೆ ಬೂಸ್ಟ್, ನಮ್ಗೆ ಬೂಸ್ಟ್ ಹೋಗಲ್ಲ ಜಾಸ್ತಿ.
ನಾನು ತಗೊಂಡ್ರೆ ನನಗೋಸ್ಕರ ತಾನೆ.
ಎಷ್ಟು ಸ್ಪೂನ್ ಹಾಕ್ಬೇಕು?
ನನಗೆ ಎಷ್ಟು ಬೇಕು, ರುಚಿ ಜಾಸ್ತಿ ಬೇಕಂದ್ರೆ ಹಾಕೋಬೇಕು, ಇಲ್ಲಾಂದ್ರೆ ಇಲ್ಲ.
ಹಾಲು ಸೋಸಂಗೆ.
ಅಲ್ಲಿಬ್ಬರು ಇನ್ನೊಂದರಲ್ಲಿ ಹಾಲು ಒಯ್ದು ಸೇರಿಸಿ ಆರಂಭಿಸಿ.
ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ, ಆ ಮಗ್ಗಿನಿಂದ ಈ ಮಗ್ಗಿಗೆ. ಅದು ಆಮೇಲೆ ಮುಂದಿನ ಬರಲ್ಲ. ಹಾಕ ಸರ.
ನಿನಗೊಂದು ಸ್ವಲ್ಪ ಹಾಕ್ತೀನಿ.
ನಂಗೆ ಸಾಕು, ನಂಗೆ ಸಾಕ್ರಿ. ನಾ ಜೊಗ್ಗೆ ಕುಡಿದ್ರೆ ಮತ್ತೆ ರಾತ್ರಿಗೆ ಉಣ್ಬೇಕು ನಾ.
ಬಸ್ ಮಲ್ಕೋ. ನನ್ನ ಬೂಸ್ಟ್ ರೆಡಿ ಆಯಿತು, ತಗೊಂಡು ಹೋಗ್ತಾ ಇರೋದು. ಏನು ಅಂಬಿಕಾ, ಇದೇನು ಸ್ಟೈಲ್ ನಿಂದು ಟೀ ಕುಡಿಯೋದು?
ಟಿವಿ ಮುಂದೆ ಕುಂತ್ ನೋಡಿದ್ರೆ ಜರ ಚಂದ.
ಹಾಂ, ನೀನು ಟಿವಿನೋ ಅವಳು ಟಿವಿ ಇಲ್ಲ ಫೋನ್, ಎರಡರಲ್ಲಿ ಒಂದು ಬೇಕು ಅವಳಿಗೆ. ಇಲ್ಲ ತಿಂದಿದ್ದು ಕರಗಲ್ಲ ಅಂತಾರಲ್ಲ, ಆ ಥರ. ಇವನೊಬ್ಬ ಅದ್ರಲ್ಲಿ ಅವಳು ಅಮ್ಮನ ಸಾಕಾಗಿಲ್ಲ ಅಂತ ಇವನೊಬ್ಬ.
ನಂದೇ ಕಲ್ತಿರೋದನ್ನೆಲ್ಲ.
ಹ್ಞೂ.
ಕುಡಿ, ಬನ್ನಿ ಕುಡಿಯೋಣ.
ಚೇರ್ಸ್.
ಚಿಯಾರ್ಜ್.
ಸ್ವಲ್ಪ ಹಾಡಾಯ್ತು ಅನ್ಸುತ್ತೆ, ನೀರು ಬರ್ಕ ಮಾಡ್ಕೋ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ.
ಫ್ರೆಂಡ್ಸ್ ನಮಸ್ಕಾರ, ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವಿಡಿಯೋ ಮಾಡಕ್ ಕಾರಣ ಏನಂದ್ರೆ, ಇವ್ರದ್ದು ಹಳೆ ಐಡಿ ಇದೆ ಬ್ಯಾಡ್ ಬಾಯ್ ಲೋಕಿ 32 ಅಂತ ಯೂಟ್ಯೂಬ್ ಅಲ್ಲಿ.
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ಯೂಟ್ಯೂಬ್ ಐಡಿ ಆನ್ ಮಾಡಿದ್ವಿ ಅಂತ ಯಾರಿಗೂ ಗೊತ್ತಿರಲ್ಲ, ಹಂಗೂ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ವಿ.
ಇವಾಗ ಅದಕ್ಕೇನೆ UK couples 32 ಅಂತ ಕ್ರಿಯೇಟ್ ಮಾಡಿದೀವಿ.
ನಮ್ಮ ಮನೆಯವರು ನಾವು ಸೇರಿಬಿಟ್ಟು ಅದು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ರೆ ಗೊತ್ತಾಗುತ್ತೆ ಯೂಟ್ಯೂಬಲ್ಲಿ ಐಡಿ ಇದೆ ಅಂತ ಅಂತ ವಿಡಿಯೋ ಮಾಡಿದ್ವಿ.
ನಮ್ಗೆ ಇನ್ಸ್ಟಾಗ್ರಾಮ್ ದಲ್ಲಿ ಹೇಗೆ ಸಪೋರ್ಟ್ ಮಾಡಿದೀರಾ, ಹೇಗ್ ಪ್ರೀತಿ ತೋರಿಸ್ತಾ ಇದ್ದೀರಾ, ಅದ್ರಲ್ಲೂ ಹೋಗಿ ಹಾಗೆ ಸಪೋರ್ಟ್ ಮಾಡಿ, ಅದ್ರಲ್ಲೂ ಪ್ರೀತಿ ತೋರಿಸಿ, ನಿಮ್ಮಿಂದ ನಾವು ಅಂತ ಹೇಳ್ತೀವಿ. ಇದ್ರಲ್ಲಿ ಹೆಂಗ್ ಸಪೋರ್ಟ್ ಮಾಡಿದಾರೋ ಅದ್ರಲ್ಲೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀವಿ.
Two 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 two.
3 ಗಂಟೆ ಲಾಗಿನು ಕಂಪ್ನಿಗೆ ಮಾಡಿಬಿಟ್ಟು 3:30 ಡ್ರಾಪ್ನ ಕೊಡ್ತಿ ಗೇಟ್ ಮಾಡಿ ಇವಾಗ HSR ಲೇಔಟ್ಗೆ ಬಂದಿದ್ದೀನಿ 7 ಗಂಟೆ ಲಾಗಿನ್ ಮಾಡೋಕ್ಕೆ. ಹಿಂಗೆ ಬಂದು ನಿಂತಾಗೆ ಕಬ್ಬು ಕಾಣಿದ್ವು, ತಗೊಳ್ಳೋಣ ಅಂತ ಹೋದೆ. ಹೋದಾದ್ಮೇಲೆ 180 ರೂಪಾಯಿಗೆ ಎರಡಂತೆ, 180 ರುಪೀಸ್ಗೆ ಎರಡಂತೆ. ನಮ್ಮೂರ ಕಡೆ 10 ರೂಪಾಯಿ ಇಲ್ಲ 5 ರೂಪಾಯಿಗೆ ಒಂದು ಕೊಡ್ತಾರೆ, 180ಗೆ ಎರಡಂತೆ ಇಲ್ಲಿ. ಅಪ್ಪ ಅಂದೆ ನಾನು. ಅಂತಲ್ಲ, ಬೇರೆ ತಲೆಲ್ಲ ಹೋದ್ರೆ ಎಲ್ಲ ಸುಮ್ ತಗೋತಾರೆ. ಇಲ್ಲಿ ರೈತರು ಬೆಳೆದ ಬೆಲೆ ಮಾತ್ರ ಈ ಥರ ಮಾತಾಡ್ತಾರೆ. ಯಾರೇ ಆದ್ರಷ್ಟೇ, ನಾನು ಆದ್ರಷ್ಟೇ, ನೀನೊಬ್ರಾದ್ರಷ್ಟೇ. ಬೇರೆ ಕಡೆ ಎಲ್ಲ ಹೋದ್ರೆ 100 ರೂಪಾಯಿ 1000 ರೂಪಾಯಿ ಬಿಲ್ ಮಾಡಿದ್ರೆ ಸುಮ್ಮನೆ ಕೊಟ್ಬಿಟ್ಟು ತರಬೇಕ. ಇವ್ರಿಗಾದ್ರೆ 80 ರುಪೀಸ್. ಹಾಂ, ಏಕ್ ಪೀಸ್ 90 ಹೇಳ್ಬಿಡ.
ಎಷ್ಟು ಪೀಸು?
ಅನ್ನ ಎಷ್ಟು ಮಾಡಿ ಮಾಡಿ ಕಾರ್ ಇಟ್ಕೋಬೇಕು.
ಇಟ್ಕೊಳ್ಳಿ. ಎಷ್ಟಿರಲ್ಲ?
ಹಾಂ. ಹಬ್ಬ ಇರೋದ್ರಿಂದ ತಗೊಳ್ಳಬೇಕಾಗಿತ್ತು, ತಗೊಂಡೆ, ತಗೊಂಡು ಇಟ್ಕೊಂಡೆ ಗಾಡೀಲಿ. 7 ಗಂಟೆ ಲಾಗಿನ್ ಮಾಡಿದೆ, 7:30 ಲಾಗೌಟ್ ಇದೆ, ಮಾಡಬೇಕು. ನೋಡಿ ಎಷ್ಟು ಕ್ಯೂಟಾಗಿ ನೋಡ್ತಾ ಇದ್ದಾಳೆ ನೋಡಿ. ನಾನು ಹಾರ್ನ್ ಹೊಡಿತಾನೆ ಇದ್ದೀನಿ, ಅವಳು ನೋಡ್ತಾನೆ ಇದ್ದಾಳೆ ಒಂದೇ ಸಮನೆ. ಅವ್ಳು ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಇಷ್ಟು ಹೇಳ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಮ್ಮ ವೀಡಿಯೋ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ friends. Bye, see you, take care.